ಒಂದು ಮರವೇ ಉರುಳಿ ಬಿದ್ರೆ ಏನಾಯ್ತು, ಊರಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು, ಕಾಡ್ಯಾಗೊಂದು ಮರವೇ ಉರುಳಿ ಬಿದ್ರೆ ಏನಾಯ್ತು, ಊರಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು, ಒಂದು ಹಳ್ಳಿ ನನ್ನ ಹೋಗು ಅಂದರೇನು, ಪಕ್ಕದಂತೆ ಊರು ನನ್ನ ಹತ್ತಿರ ಕಾಮೈತೆ. ನೆನಪ ಆಗ್ತೈತಿ ನಿಶದಾಗ, ಫೋಟೋ ನೋಡಿ ನಿನ ಕಿಶದಾಗ, ನೆನಪ ಆಗ್ತೈತಿ ನಿಶದಾಗ, ಫೋಟೋ ನೋಡಿ ನಿನ ಕಿಶದಾಗ, ಬಾರು ಅಂತ ಸರಿ ಹಾಕಿ ಮುನಿತೀನಿ ನಾನು ಹೊಸದಾಗ, ನನ್ನ ಬಿಟ್ಟು ಹೊಂಟಲ ಹುಡುಗಿ ಅವನ ಜೊತೆಯಾಗ, ನನ್ನ ಬಿಟ್ಟು ಹೊಂಟಲ ಹುಡುಗಿ ಅವನ ಜೊತೆಯಾಗ, ಕಂಡ ಕಂಡರೆ ತೋರಿಸಿ ಗೆಳೆಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳೆ ಗೆಳೆಯ ಅಂತ, ಕಂಡ ಕಂಡರು ತೋರಿಸಿ ಗೆಳೆಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳೆ ಗೆಳೆಯ ಅಂತ. ಫೋನ್ ಮಾಡ್ಬೇಕಂದ್ರ ಪತ್ತ ನಿನದ ಸಿಗದ, ಫೋನ್ ಮಾಡ್ಬೇಕಂದ್ರ ಪತ್ತ ನಿನದ ಸಿಗದ, ನನ್ನ ನೆನಪನಾಗ ಎಲ್ಲರ ಎರತನ ನಾನು ಬಡಕೊಂಡ, ತುತ್ತು ಅನ್ನ ತಿನ್ನೋದೆ ನೀರು ಕುಡಿಯೋದೆ. ಛೇ, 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 ಛೇ. ನಮ್ಮ ಮಾವನ ಮಗಳ ಸಲುವಾಗಿ ತಲಿ ಕೆಟ್ಟ ಮೂರಾ ಬಟ್ಟೆಗಿದ್ರಿ. ಅದಕ್ಕ ಗಂಡಸರ ಚಡ್ಡಿ ಹೊಲಿದ್ ಬಿಟ್ಕೊಟ್ಟ ಹೆಂಗಸರ್ ಜಂಪರ್ ಹೊಲ್ರಿ. ಇವತ್ತೇನಾಕತ್ತೆ ಆಗ್ಯದ ಬರ್ಬೇಕು ನಮ್ಮ ಮಾವನ ಮಗಳ ಗಟ್ಟಿ ಮನಸ್ಸು ಮಾಡಿ ಕೇಳಿ ಬಿಡ್ತೀನ್ರಿ, ನಿಂದ ಕೊಡ್ತೀಯ ಇಲ್ಲೋ ಅಂತ ಮನಸ್ಸು.
ಛೇ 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 ಛೇ, ಏನು ಹೊಲಸ್ರಿ ಇಂಥ ಬಿಸಿಲಾಗ ಬಸವಣ್ಣನ ಗುಳಿಗತಿ ಎಲ್ಲಿ ಹೋಗೈತಿ ಅಂತೀನಿ. ಏನು ಎರ್ತು ಹುಡುಕ್ಯಾಡುದು ಇದನ್ನ, ಏನ್ ಸುದ್ದಿ?
ನಮಸ್ಕಾರ ರೀ ಮಾವನವ್ರ. ಎಲ್ಲಿ ನಿನ್ನ ಮಗಳು?
ಯಾಕಪ್ಪ ಮಗನ, ನನ್ನ ಮಗ ಎದಕ್ಕೆ ಬೇಕಾಗ್ಯಾಳ?
ನೋಡು ಮಾವ, ಸಿಟ್ಟು ತಿಳ್ಕೊಬೇಡ.
ಹಾ ಹಾ,
ನಿನ್ನ ಮಗಳ ಮಾನೆ ತೂತು ಬಿದ್ದ ಜಂಪರ ತಂದು ಕೊಟ್ಟಿದ್ದ, ಅದನ್ನ ಹೊಲ್ಕೊಂಡ್ ಬಂದು ಮಾವ ಕೊಡಬೇಕಂತ ಮಾಡೀನಿ. ಅಲ್ಲ ಅಲ್ಲ, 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 ಬಂತ ಬಂತ ಮಾವ ಮಾವ ಬಂದು ಮಾವ ಮಾವ ಬಂದು ಗಡಿಬಿಡಿ ಮಾಡಿ ಬಾರಲ್ಲ ಹುಡುಗಿ ಆಡೋಣ ಚಿನ್ನಪಾನೆ, ಆಡೋಣ ಚಿನ್ನಪಾನೆ, ಓರಗ ಹತ್ತಲಿ ನಮ್ಮ ಜುಮನೆ, ಆಡೋಣ ಚಿನ್ನಪಾನೆ, ಓರಗ ಹತ್ತಲಿ ನಮ್ಮ
ಮಿಣಿಕ ಚಾಂಪು ಹಚ್ಚಿ ತೊಳೆದನ ಏನ ಚಂದ ಕಾಣತಾವ. ಹಾಯ್ ಡ್ಯಾಡಿ, ಏನ್ ತೆಗೆದು ನೋಡ್ಕೊಂಡು ನಿಂತಿಯಲ್ಲ ಯಾಕ?
ಬಾ ಇಲ್ಲಿ. ಈ ಮಗ ನೀನು ಕೊಡಾಕ್ ಬಂದಾನಂತ ಜಂಪರ್.
ಏ ಮಾವ,
ಹ.
ಏ ಏನ್ ತಂತ್ರಿ ಮಕ್ಕಳು ಕೂಡಿ ಗುಸು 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 ಮಾತಾಡ್ಕೊತ ನಿಂತೀರಿ?
ಮಗನ ಮಾತಾಡ್ಕೊಂತ ನಿಂದ್ರಲಾರ್ದೇನು ಬಗಲಾಗಿ ಎತ್ಕೊಂಡ್ ನಿಂದ್ರ ಅಂದ್ಯಾನ?
ಹಂಗಲ್ ಬಿಡು ಪಾಪ, ಪಾಪ ನಂದು ಏನ್ ಕೇಳ್ತೈತಿ ಅವ್ನ ಪಾಪ ಹಚ್ಚಿಟ್ಕೊಳಕ್ ಬಂದಿರ್ಬೇಕು ಬಿಡು, ಅದಕ್ಕೆ ಯಾಕೆ ಬರಾಕತ್ತಿ?
ಹೋಗೋ ಮಾವ, ನಿನ್ನ ಮಗಳು ಯಾಕೆ ಬಂದಿಲ್ಲ?
ಹಾ.
ಮಾನ್ಯ ನಮ್ಮ ಊರಾಗ ಹುಲ್ಕುಂದ ಊರಾಗ ಗರ್ತಿ ಗಂಗೋನ ಮಗಳ ಗಂಡ ಸತ್ತ 32ನೇ ತಾರೀಕಿಗೆ 20 ವರ್ಷ ಆತತ. ಅದಕ್ಕ ಹರೇದ 70 ವರ್ಷದ ಬಾಡಂಬಿ ಮಣಕ್ ಹಾಕಿ ರೇಷಿನ ಕುದುರೆ ಹೆಂಗ್ ಮೇಸ್ತಾರಲ್ಲ ಹಂಗ ಮೇಸಿ ಆ ಮುದುಕಂದ ಮದುವೆ ಐತಿ. ಅದಕ್ಕ ಅರ್ಬಿ ತಗೊಂಡ್ ಬರ್ಬೇಕಂತ ಹೇಳಿ ನಮ್ ಹುಂಡೇಕರ್ ತಮ್ಮನ್ನ ಅವನ ಅಂಗಡಿ ಹೊಂಟೀನಿ. ಅಲ್ಲಿ ಇರ್ಲಿಕ್ಕಂದ್ರ ನಮ್ ನಿಂಗ್ರೇಣಿ ಸಾಗರ ಕಡೆ ಹೋಗಿ ತಗೊಂಡ್ ಬರ್ಬೇಕಂತ ಹೊಂಟನ ಮಾವ.
ಬರಾಬರ್ ಬಿಡ, ಒಟ್ಟಾರೆ ಹೆಂಗಸರು ನಿನಗೆ ಎಲ್ಲಿಂದ ಕೊಡಬೇಕು?
ಏ ಹೆಂಗತ್ತೆ
ಅದ ಅದ ಅರಬಿ.
ಹಂಗ ಸೊಡನಲ್ಲ ತೊದಲ್ತಾನಂತೆ. ನಿನ್ ಬಾಯಾಗಿದ್ರೆ ಗೊತ್ತಾಕೈತೆ
ಏ
ಅಂತ ನನ್ನ ನಾಲಿಗೆ ಹುಡುಗಿ ನೋಡ ಹುಡುಗಿ.
ಹೇಳ
ನಾನು 15 ದಿನದ ಕೂತಿದ್ನಿ, ತೂತು ತೂತು
ಯಾ ತೂತ?
ತೂತ.
ಓ ಕೂತ್ ಕೂತ.
ಅದಕ್ಕ ನಮ್ಮ ಅಪ್ಪ ಮರಗುಡಿಯಾಗ ನಿಂತ್ಕೊಂಡ ಆಟ ಆಡ್ತಿದ್ದ. ನಮ್ಮ ಅಪ್ಪ ಒಂದ್ ಸ್ವಲ್ಪ ನಿಂತು ಬತ್ತ. ನಾನು ರೋಡ್ ದಾಟಿ ನಮ್ಮ ಮನೆಗೆ ಬಂದು ನಾಲ್ಕು ಲೊತ್ತಿ ತಿನ್ಬೇಕಂತ ಲೊತ್ತಿ ಲೊತ್ತಿ ಲೊತ್ತಿ
ನಾಕ ಅಲ್ಲ, ಸಣ್ಣ ಕೂಸಿದ್ರು ರೊಟ್ಟಿ ತಿನ್ನಿಸ್ತಾರ.
ಆ ಕೇಳಿ ಅಣ್ಣ ಮತ್ತ ಕಲಿಯುಗ ಐತಿದ ತಿಂದು ಅದಕ್ಕ ನಮ್ಮ ಮಾವಂದ ಬಾದ್ಯ ಎಮ್ಮಿ ಕೊಟ್ಟಿದ ನಾಲ್ಕು ತೇಳ
ಹಾ, ಹಾ ಹಾ, ನೋಡಲ್ಲಿ ಪಾಪ ಬಾಟ್ ಎಣ್ಣೆ ಕೊಟ್ರು ಹಿಡ್ತಿತ್ತದ.
ಹಿಂಡ್ತಿತ್ತದ. ಎಲ್ಲಿದ್ರಪ್ಪ ಅಂತ ಅಂದ್ರ ನಿಂಗಪ್ಪ ಸರ್ದಾರಲ್ಲ, ಅದು ನನ್ನ ಎಮ್ಮಿಗೆ ಒಂದ್ ಸ್ವಲ್ಪ ಚಟಾಕ್ ಮಾರಿತ.
ಹಾ,
ಏನಾದ್ರ ಒಂದಿಟ್ಟ ರಿಕಾರ್ಡ್ ಹತ್ತಂದ್ರ ಹಿಂಗ್ ಕುಣಿತಿತ್ತದ.
ರಿಕಾರ್ಡ್ ಬಿಡು, ಹಿಂಡಾರ ಹೆಂಗ್ ಹಿಂಡ್ತೀರಂತ ಬಂಡಿ ಅಂತ
ಅದನ್ನ ಬೈಲಿ ಸಂಬಳದ ಹಿಂಡಾರ ಬಲಿಂಬೇಕು ಬಲಿಮೆ ಅಂದ್ ಹಿಂಡತಿತ್ತದ.
ಬಲಿಂಬೇಕ ಅಬ್ಬಬ್ಬ ಅದು ಗೊತ್ತಾತ್ ನನಗ ಯಾವಾಗ ಹಚ್ಚಿ ಇಟ್ಟೆ ಅಂತ ಯಾವಾಗ ಸಿಗ್ತಾನಂತ.
ಚಂದ್ರ ಸುಳ್ಳ ಬಾ ಟೆನ್ಷನ್ ಮಾಡ್ಕೋಬೇಡ. ಹಂಗೇನಾರು ಸಿಟ್ಟಿದ್ರೆ ಕಟ್ಟಿ ಸ್ವತಃ ಪಾಟ್ನ ತಾಳಿ.
ಹಿಂಗ ನೀವು ಹೂ ಅಂದ್ರ
ಏ ಏನ?
ತಾಳಿ ತಾಳಿ
ಅಯ್ಯ, ನೀ ಕಟ್ಟಕ್ಕ ರೆಡಿ ಆಗ್ಬಿಟ್ಟಿ ಹೇಗೆ ತಾಳಿನ? ಯಪ್ಪ
ಕೇಳಿ ಮಾಮ ಒಳ್ಳೆ ಚಂದಾದ
ಅಪ್ಪ, ಹೋಗ್ಬಿಡಪ್ಪ, ನಾನು ಮಾಡಿಸ್ಕೊಲ್ಲ ಮಾವನ ಕಡೆಯಿಂದ.
ತಂಗಿ ಶುರು ಆಗ್ತದ ಯವ್ವ ನಿನಗೂ.
ನಾನು ಹುಡುಗಿ ನೆನಪಪ್ಪ.
ನೋಡು ಮಲ, ನೀ ಹುಡುಗಿ ಅನ್ನೋದ ನಮ್ಮಂತ ಹರೇ ಹುಡುಗರಿಗೆ ದಾನೇಶಿ ಗೊತ್ತಾ, ಇದು ಜಮಖಂಡಿ ರಾಕೇಶ್ ಗೊತ್ತಾ, ಮತ್ತ ಇವ್ ರೇವಣಪ್ಪ ಅದಾನ, ಬಾಗೋಜ ರೇವಣಪ್ಪ ಇವ್ ಗೊತ್ತಾ?
ಏ
ಆ ಬಾಯಾಗ ಹಲ್ಲು ಬಿದ್ದು ಮುದುಕಿಗೆ ಏನು ಗೊತ್ತಾಕೈತಿ? ನಮ್ಮಂತ ಹುಡುಗರಿಗೆ ಗೊತ್ತಾಕೈತದ ಹುಡುಗ ಹೊನ್ನಾಗೈತಿ ಅಂತ.
ಏ ಏ ಮಗನ, ಏನೋ ಇಲ್ಲಿ ನಮ್ಮ ತಂಗಿ ಮಗ ಅಕ್ಕನ ಮಗ ಅಂತೇಳಿ ಅಂದ್ರ ಅದು ಗೊತ್ತೈತಿ ಇದು ಗೊತ್ತೈತಿ ಅಂತ ಮಗನ ಹೊತ್ತು ಕೊಟ್ಟು ಹೇಳ್ತಿ. ನನ್ನ ಮಗಳ ಅಂದ್ರೆ ಏನಂತ ತಿಳಿದಿ?
ಹೇಳಪ್ಪ, ಹೇಳ ಹೇಳ ಚಂದಂಗ ಹೇಳ, ಕೇಳ ಕೇಳ ಮಕ್ಕಳು ಮಾತು.
ಯವ್ವ ಹಂಗ ಅನಬಾರ್ದ್ರಿ.
ಮಾವ,
ಆದ್ರ ನಾಳೆ ನಿನ್ನ ಗಂಡ ಆಗೋದೈತಿ.
ಏ ಏ ಮಾವ, ಅದು ಇದು ಅನ್ನಕ್ಕೆ ನನ್ನ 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 ನಾಯಿ ಮಾಡಿಯನ
ಇಲ್ಲಲ್ಲಿ ಮುದ್ದಿನ ಪ್ರೀತಿಗಾಗಿ ಅವಳೇ ಅಂತೇಳಿ ಹಂಗ ಸ್ವತಃ ನಾನು ಮಾತಾಡ್ತೈತಪ್ಪ.
ನೋಡು. ಏ ಮಾತಾಡವ ಮಗ, ನೀ ಸಾಟ ಆಯ್ತೈತಿ ಹೇಳಿ ಏನೇನಾರ ಮಾಡಿ
ಬಾಳ ಕರೆಕ್ಟ್ ಆಗಿ ಹೇಳಿದ್ ನೋಡು ಮಾವ ಈ ಮಾತಂತೂ. ಕರೆಕ್ಟ್ ಆಗಿ ಹೇಳಿದ್ ನೋಡು ಅಂದೆ ನಿನಗ. ಯಪ್ಪ
ಇರಲಿ ತಮ್ಮ, ನಾನು ಅದನ್ನ ವಿಚಾರ ಮಾಡಾಕತ್ತನ. ನನ್ನ ಮಗಳ ದಿನ ಏನ ಸಾಂದೈತೆ ಅಂತ ಮಾಡಿದಿ ವಯಸ್ಸ?
ಅಪ್ಪ, ನಂದು ಸಾಂದ್ ಐತಾ?
ಹೌದು.
ಹ್ಞೂ, ನಂದು ಸಾಂದ್ ಐತಿ.
ಸಾಂದ್ ಐತೆ ನಿಮ್ಮ ಅಪ್ಪ ಹೇಳಿದಂಗ.
ಹ್ಞೂ, ಅಲ್ಲ, ನಂದು ಸಾಂದ್ ಐತೆ.
ಮತ್ತ
ಹ್ಞೂ, ಮತ್ತ ಮತ್ತೆ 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 ಮೇ ಬರಕತ್ತೀಯ? ಯಪ್ಪ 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 ರೇ,
ಯಾವ ಯಾವ ಯಾವ
ಬರ್ತಿತ್ತಂದ್ರೆ ಹಾಕಬೇಕು, ಬರ್ಲಿಲ್ಲ ಅಂದ್ರೆ ಮುಚ್ಕೊಂಡಿರ್ಬೇಕು. ಯಪ್ಪ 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 ರೇ. ಏನಂದಿ? ಬಾ ಬಾ, ಇನ್ನೊಂದ್ಸಲ ಬೇಕು ನನಗೆ, ಇನ್ನೊಂದ್ಸಲ ಬೇಕು.
ನನ್ನ ಮಗದ ಸಾಂಗ್ ಐತಿ, ಸಿಕ್ಕರು ಸಿಗಬಹುದು.
ಮಾವ, ನಂದರ ಏನ್ ಬರುತ್ತೆ, ನಂದು ಸಾಂದ ಐತಿ.
ಏ ಯಾರ ಮಗನ ನೀನು ಸಾಂಗ್ ಇರುದ.
ಹಂಗಾರೆ ನಿನ್ ಮಗನ್ ಏನೈತೆ ದೊಡ್ಡದು?
ವಯಸ್ಸು.
ನಂದು ಅದನು ಮಾವ, ನಂದು ವಯಸ್ಸ ಸಾಂದ್ ಐತಿ.
ತಂಗಿ, ಏನಾರ ಕಾರಣಕ್ಕ ಆ ಮಗ ನೀರ ತಾಳಿ ಕಟ್ಟಿಲ್ಲ, ಅವಾರ ನಿನ್ನ ತಾಳಿ ಕಟ್ಲಿ.
ಯಪ್ಪ. ಹಾ.
ಹೊಟ್ಟಿನ ಮ್ಯಾಗ ತಾತ ಆದ್ರ ಅಷ್ಟ ಸಾಕ. ಹ್ಞೂ, ಮನಿಗ್ ಹೋಗ್ಯವ ಕುಂಟುಟ್ಲೆ.
ಹ್ಞೂ ಯಪ್ಪ. ಹಾ.
ಮನಿಗ್ ಹೋಗಿ ಮುಂದಿನ ಬಕ್ಲ ಕಡೆ ಹಾಕಿ ಹಿತ್ತಲ ಬಕ್ಲ ಹಂಗ ಬಿಟ್ಟು ಗಪ್ಲ ಮಕ್ಕೊಂಡ್ಬಿಡು.
ಬೆಟ್ಟ.
ನಾನ್ ನಡಿಲ?
ನಡೀತಪ್ಪ.
ನಡೀತಿಲ್ಲ.
ನೀ ಹಗರಕ್ಕ ಹೋಗತ್ತಿಲ್ಲಪ್ಪ. ಯಾಕೆ ಹೋಗತ್ತಪ್ಪ?
ಹೋತ್ ನೋಡ್ರಿ, ನಮ್ಮ ಬೆನ್ನಿಗೆ ಬಿದ್ದು ಬೀಟ ಅಂತಾರ. ಬಸ್ ಸ್ಟ್ಯಾಂಡ್ ಹೋಗು ಕಾಡ್ತೈತಿ, ಸಾಲ್ಯಾಗು ಕಾಡ್ತೈತಿ. ಇಲ್ಲಿ ಒಟ್ಟ ಹೈಫೈ ನಾಟಕ ಮಾಡ್ಬೇಕಂದ್ರ ಇಲ್ಲಿಯೂ ಬಂದು ಕಾಡ್ತೈತೆ. ಏ ಹುಡುಗಿಯ, ಯಾಕ ನಿಮ್ಮ ಅಪ್ಪಿದ್ದಾಗ ಬಾಳ ಅಂದ್ರ ಬಾಳ ಜಗಳಾಡ್ತೆ.
ಏನ? ಎಂದ ಕಟ್ ಯಾಕ ನೀ ಜಗಳಾಡಕತ್ತಿದ್ದಿಲ್ಲ ಇಬ್ರು?
ಆ ನಾಯಿ
ಹೋದ್ರೆ ಎಂದ ಕಟ್ಟತಿ ತಾಳಿನ ನಿನಗ?
ಹಿಂಗಂದ್ಯ ಹುಡುಗಿಯ, ನೀ ಹಿಂಗಂದ್ರ ನಿನಗ ತಾಜ್ ಮಹಲ್ ಅಲ್ಲ, ಗೋಲ್ ಗುಮ್ಮಟ ಅಲ್ಲ.
ನೀ ನಾಟಕ ಶಿಸ್ತಾಗಿ ನಾನು ಸಾಯ್ತತ್ತ ನನಗೆ ಕೋಡಿ
ಏ ಹುಡುಗಿ, ಮ್ಯಾಗಿನ ಶರೀರ ನೋಡ್ಬೇಡ, ದೊಡ್ಡ ನನ್ ದೊಡ್ಡದ ಮನಸ್ಸು.
ಏನು? ಎಲ್ಲಿ ಅವನು ಮರೆಯ? ನೀನು ದೊಡ್ಡದಾರಲಿ ಸಣ್ಣದಾರಲಿ, ನಿಮ್ಮ ಅಪ್ಪ ಮೊದ್ಲ ಹೊಯ್ಕೋತ ಹೋಗ್ಯಾನ.
ಹಂಗಂದ್ರ ಹುಡುಗಿ ಒಂದ್ ಹುಗಿಲ್ಲ ಹಚ್ಚಿನ.
ನಾನು ಏನ್ ಮಾಡ್ಲಿ ಹೇಳ್ರಿ? ನನಗೆ ನಮ್ಮ ಅಪ್ಪ ನನ್ನ ಹೊಯ್ಕೋತ ಹೋಗ್ಯಾನ.
ಹೋಗು.
ನಾ ಹೋಗಿ ಬರ್ತೀನಿ.
ಅಲ್ಲೇ ಈ ಕಡೆ ಕಣ್ಣಾಕ್ ನಿಂತಾನ ಗನ್ ತಗೊಂಡ. ಈ ಕಡೆ ನಿಮ್ಮ ಅಪ್ಪದ ಅಲ್ಲಿ ಆಟ ಆಡ್ತಾ ಇರ್ತಾನ ಈಗ.
ಅದಕ್ಕಾಗಿ ಪಟ್ಟ ಟೈಮ್ ಇಲ್ಲ ಅಂದ್ರೆ ನಾ ಹೋಗಿ ಬರ್ತೇನೆ.
ಮತ್ತೆ ಟೈಮ್ ಇಲ್ಲ. ಓಕೆ, ತಾಲೂಕಾ ಪಟೀಲಿ.
ಗದಗೂರಾಗ ಕಡತರ ಕಡಿಲಿ ಕರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. 1 2 3 4. ಗದಗೂರಾಗ ಕಡತರ ಕಡಿಲಿ ಕರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಆಯ್ತು ರಾಜಣ್ಣ, ಹೋಗಿ ಬರ್ಲ.
ಬಾ,
ಬರೋ ಮುಂದೆ ಎಲ್ಲಾರು ಗಟ್ಟಿ ಮಾಡ್ಕೊಂಬ ಇಲ್ಲಿ.
ಓ.
ಹಾ, ನೀನು ಅನ್ನ ಬಿಟ್ಟು.
ಆ? ಆಯ್ತಾ?